ಪಂಚಮಸಾಲಿ ಜಗದ್ಗುರುಗಳು ಬಸವಜಯ ಮೃತ್ಯುಂಜಯ ಸ್ವಾಮಿಗಳು ಹೇಳ್ತಾಯಿದ್ರು, ಯತ್ನಾಳ್ ಅವರ ಉಚ್ಚಾಟನೆಯಿಂದ ಅವ್ರ ಸಮಾಜ ಬಿಜೆಪಿಯನ್ನು ಕೈ ಬಿಡ್ತದೆ ಅನ್ನುವಂಥ ಮಾತು.
ನೋಡಿ, ಒಂದು ನಾವು ಯತ್ನಾಳ್ ಅವ್ರ ಜೊತೆಗೆ ನಮ್ಮ ಉತ್ತರ ಕರ್ನಾಟಕ ಇಲ್ಲೇ ಬಿಜಾಪುರ ಇರೋದ್ರಿಂದ ಸುಮಾರು 10-20 ವರ್ಷಗಳಿಂದ ನಾವು ಒಡನಾಟಿನಲ್ಲಿ ಇದ್ದೀವಿ. ಅವರು ಮೊದಲು ದಳದಲ್ಲಿದ್ದರು, BJP ಇದ್ದಾಗ ನಾವು ಕಾಂಗ್ರೆಸ್ ಇದ್ದವನು ಲೋಕಲ್ ಇಲ್ಲಿ ಅಂದ್ಕೊಂಡು ನಾವು ವೈಯಕ್ತಿಕವಾಗಿ ಅವ್ರ ಬಗ್ಗೆ ಟಚ್ ಇದ್ದಂಥವು. ಆಮೇಲೆ ನಾವು BJP ಬಂದಮೇಲೆ ಅವರು BJPಯಲ್ಲಿದ್ದರು, ನಾವು ಭಾಳ ಖುಷಿ ಪಟ್ಟಿದ್ದೀವಿ. ಇವತ್ತು ಯತ್ನಾಳ ವೈಯಕ್ತಿಕ ಬಗ್ಗೆ ಅವರನ್ನು ಭಾರತೀಯ ಜನತಾ ಪಕ್ಷ ಅಲ್ಲಿ ಏನು ನಿರ್ಣಯ ತಗೊಂಡು, ಯಾಕಂದ್ರೆ ನಾವು ಹೈಕಮಾಂಡ್ ಲೆವೆಲಲ್ಲಿ ನಮ್ಗೆ ಗೊತ್ತಿರೋದಿಲ್ಲ, ತಗೊಂಡು ಉಚ್ಚಾಟನೆ ಮಾಡಿದ್ದು ಕೂಡ ನಮಗೆ ನೋವು ತರಿಸಿದೆ, ಅದರಲ್ಲಿ ಎರಡು ಮಾತಿಲ್ಲ. ಯಾಕಂದರೆ ಯತ್ನಾಳ್ ಅವರ ಬೆಂಬಲಿಗರು ಕೂಡ ನಮ್ಮ ಭಾಗದಲ್ಲಿ, ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಕೇವಲ ಪಂಚಮಸಾಲಿ ಅಷ್ಟೇ ಅಲ್ಲ, ಪಂಚಮಸಾಲಿ ಸಮಾಜ ಜೊತೆಗೆ ಹಿಂದುತ್ವ ಅನ್ನುವಂಥದ್ದು ಏನು ಒಂದು ಅವರಲ್ಲಿ ಮಾತಾಡ್ತಾರಲ್ಲ, ಅದು ಕೂಡ ಒಂದು ಸ್ವಲ್ಪ ಪರ್ಸೆಂಟೇಜ್ ಅವ್ರ ಅಭಿಮಾನಿಗಳು ಇರೋದ್ರಿಂದ ಭಾರತೀಯ ಜನತಾ ಪಕ್ಷ ನಮ್ಮ ಅಪೇಕ್ಷೆ ಇತ್ತು. ನಾವು ಅಥಣಿ ಒಳಗೆ ಕೆಲಸ ಮಾಡ್ತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಎಲ್ಲ ಮುಖಂಡರು ಒಕ್ಕಟ್ಟಾಗಿ BJPಯನ್ನು 28 ಗೆಲ್ಲಿಸಬೇಕು ಅನ್ನುವಂಥ ಒಂದು ಹುಮ್ಮಸ್ಸೊಳಗಿದ್ದೀವಿ. ಸಾಮಾನ್ಯ ಕಾರ್ಯಕರ್ತರು ಕೂಡ ಈ ಜಗಳ ಇವತ್ತು ಯತ್ನಾಳ ಪರವಾಗಿ ಅಂತಲ್ಲ, ಅಧ್ಯಕ್ಷರಾದಂಥ ವಿಜೇಂದ್ರ ಪರವಾಗಿ ಅಂತಲ್ಲ, ಇಬ್ಬರು ಜಗಳಾಡಬಾರದು, ಒಕ್ಕಟ್ಟಾದ್ರೆ ನಾವೆಲ್ಲ ಇಲ್ಲಿ ಭಾಳ ಚೆನ್ನಾಗಿದೆ ಅನ್ನುವಂಥ ಕಾರ್ಯಕರ್ತರ ಭಾವನೆ ಇತ್ತು. ಹಿಂಗಿದ್ದಾಗ ಈ ಒಂದು ನಿರ್ಣಯದಿಂದ ಸಮಸ್ತ ನಮ್ಮ ಭಾಗದಲ್ಲಿ, ಆ ಕಡೆಗೆ ಮಂಡ್ಯ, ಮೈಸೂರಿನ ನಮಗೆ ಗೊತ್ತಿಲ್ಲ, ಉತ್ತರ ಕರ್ನಾಟಕದಲ್ಲಿ ಕಾರ್ಯಕರ್ತರು ಸ್ವಲ್ಪ ನೋವಾಗಿದೆ. ನಾನು ವೇದಿಕೆ ಮುಖಾಂತರ ವಿನಂತಿಯನ್ನು ಮಾಡಿಕೊಳ್ತೇನೆ, ಅದನ್ನು ಮತ್ತೊಮ್ಮೆ ಮರುಪರಿಶೀಲನೆ ಮಾಡಬೇಕು ಅನ್ನುವಂಥದ್ದು. ಇದ್ರ ಜೊತೆಗೆ ನಾವು ಪಕ್ಷದಲ್ಲಿ ಇದ್ದಾಗ ಕೂಡ ನಾವು ಪಕ್ಷದ ಆದೇಶದ ಮೇರೆಗೆ ಪಕ್ಷವನ್ನು ಕಟ್ಟುವಂಥದ್ದಾಗಲಿ, ಪಕ್ಷದಿಂದ ಹಮ್ಮಿಕೊಂಡಂಥ ಹಲವಾರು ಕಾರ್ಯಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಒಟ್ಟಿನಲ್ಲಿ ನಮ್ಮದಲ್ಲೇ ಅದು ಗಂಡ ಹೆಂಡತಿ ಜಗಳ ನಡು ಕೂಸು ಬಡವಾಯ್ತು ಅಂತಾರಲ್ಲ, ಅದಕ್ಕೆ ಅವಕಾಶ ಕೊಡದೆ ಅದನ್ನು ಮತ್ತೊಮ್ಮೆ ಮರುಪರಿಶೀಲನೆ ಮಾಡಿ ಯತ್ನಾಳ್ ಅವರಲ್ಲಿ ಬ್ಲಡ್ನಲ್ಲಿ ಅವರ ಆಚಾರ ವಿಚಾರದಲ್ಲಿ BJP ತತ್ವ ಸಿದ್ಧಾಂತಗಳನ್ನು ಕಾಣ್ತೀವಿ ನಾವು. ಅದನ್ನು ಮತ್ತೊಮ್ಮೆ ಸರಿಪಡಿಸಿಕೊಳ್ಬೇಕು ಅನ್ನುವಂಥ ಒಂದು ಮನವಿ ಮೌಖಿಕವಾಗಿ ನಾವು ಕೇಳಿದ್ದೀವಿ. ಮ್ಯಾಗಿನ ಹೈಕಮಾಂಡ್ದವರು ಕೂಡ ಯತ್ನಾಳ್ ಅವ್ರಿಗೂ ಸಾಕಷ್ಟು ಬಾರಿ ಒಂದು 4-6 ತಿಂಗಳು ಎಲ್ಲಿಯೂ ಮಾತಾಡಬೇಡ್ರಿ ಅಂತ ಅನ್ನುವಂಥದ್ದು ಕೂಡ ಕಲ್ಪನೆ ಕೊಟ್ಟಾಗ ಅವರು ಸಹಜ ಅವರು ಸ್ವಭಾವ ಕೇಳಂಗಿಲ್ಲ ಅವರು. ಕೆಲವೊಂದು ಪಾರ್ಟಿಗೆ ಪ್ಲಸ್ ಆಗುವಂಥವು ಅವೆಲ್ಲ ಗುಣಗಳದಾವ. ಕೆಲವೊಂದು ಸಮಯ ಪಕ್ಷಕ್ಕೆ ಬೈಯೋದ್ರಿಂದ ಕೂಡ ಹಿನ್ನಡೆ ಆಗಿರ್ಬೋದು. ಒಟ್ಟಿನಲ್ಲಿ ನಮ್ಮೆಲ್ಲರಿಗೂ ನೋವಾಗಿದೆ. ಪಕ್ಷಕ್ಕೆ ವಿನಂತಿ ಮಾಡ್ಕೋತೀವಿ, ಆ ಉಚ್ಚಾಟನೆ ಮಾಡಿದ್ದನ್ನು ಮರು ಪಕ್ಷದಲ್ಲಿ ಮಾಡ್ಬೇಕನ್ನುವಂಥದ್ದು. ಕಡೆಯದಾಗಿ ನಾವು ಪಕ್ಷದ ನಿರ್ಣಯ ಏನು ತಗೋತಾರಲ್ಲ, ಅನಿವಾರ್ಯವಾಗಿ ನಾವು ಈಗ ಇರ್ತೀವಿ. ಆದರೆ ಕಾರ್ಯಕರ್ತರು ನಮ್ಮಲ್ಲೇ ಎರಡು ಭಾಗ ಆಗೋದ್ರಿಂದ ಇದು ಉಪಯೋಗ ಮತ್ತೊಂದು ಪಕ್ಷಕ್ಕೆ ಆಗಬಾರ್ದು ಅನ್ನುವಂಥ ಒಂದು ಭಾವನೆಯಿಂದ ಮತ್ತೆ ಕೂಡಿಸ್ಕೋಬೇಕು ಅನ್ನುವಂಥ ಒಂದು ಮನವಿ.